ನಾವು ತ್ರಿಷನ್ ಇಷ್ಟು ಮೂವತ್ತು ಕಿಲೋಮೀಟರ್ ಬಂದಿದ್ವು ಮೂವತ್ತು ಕಿಲೋಮೀಟರ್ ಬಂದ್ಮ್ಯಾಗ ಒಂದು ಊಟ ಮಾಡಿದ ಊಟ ಮಾಡಿ ಒಂದು ಎರಡು ತಾಸು ಮುಂದೆ ಗಾಡಿ ಬಿಟ್ಟಿವೈವರ್ ಅಂದ ಆಮೇಲೆ ಅವ್ನು ಅದೇಟದಾಗ ಹಂಗ ಮುಂದೆ ಹೊರಟ ಐದು ಐದು ಗಂಟೆಗೆ ಅವನ ನೀತಿ ಬಂದ ಕಾರಣಕ್ಕ ಅಷ್ಟ ಇದಕ್ಕೆ ಡಿವೈಡ್ ಡಿ ಡಿವೈಡ್ ಹೊಡೆದ ತಕ್ಷಣ ಗಾಡಿ ಪಲ್ಟಿ ಆಗಿ ಎರಡು ಪಲ್ಟಿ ಅದು ಆಗೋಣ ಹರಾಡ್ಸತ್ತ ಏನಾರ ಹಾಗೆ ಉಡಿಬೇಕ ದೇವ್ರ ಅಶೇ ದೇ ಹಿಡ್ಕೋಕಿದ್ರಿ ಆದ್ರೂ ನಾವು ಮಾಡಿದಕ್ಕ ನನ್ಗ ಯಶಸ್ವಿ ಆಗಲಿಲ್ಲ ಹುಡ್ಕಿದ

ಹೋಗು ಡೈವೇರ ಕೆಲವೊಂದು ಮಂದಿ ಹೋಗು ಮಂದಿ ಐದು ಗಂಟೆಗೆ ಬಂದು ಓಡಿ ಬಂದು ಎಲ್ಲ ಇವು ಪೇಶೆಂಟ್ಗಳು ಏನು ಗೊತ್ತಾಗಿಲ್ಲ ಅವಾಗ ನೀರು ಬಂದು ಕೊಟ್ಟು ಯಾರ ಯಾರ ತಜ್ಞ ಇಲ್ಲ ಇತ್ತು ಹತ್ತು ನಿಮಿಷ ಬಿಟ್ಟು ಆಮೇಲೆ ನಾವು ಹೋಗಾಗದ ಅವತ್ತು ಹಿಂಗ ಹಿಂದಾ ಇಲ್ಲಿ ನಿಮಿಷ ಒಂದು ಐದು ನಿಮಿಷ ಕುಂದ್ರ ಹೋಲ ಅದ್ರ ಆ ಕಾರಣದಿಂದ ಹತ್ತು ನಿಮಿಷ ಬಿಟ್ಟು ಮಾತಾಡಿದಾಗ ಹಿಂದೆ ಹೊಳೆ ನೋಡಿದ್ರೆ ಇವಾಗ ಸಾಲಿಚ್ಚಿ ಎಲ್ಲ ನಮ್ಮ ಹುಡುಗಿದ್ದು ಅನ್ನೋದಕ್ಕಂದ್ರೆ ಡೈವರ್ ಒಬ್ಬ ಒಳಗೆ ಶೀಟ್ ನೆಸ್ಕೊಂದಿದ್ರಿ ಅಷ್ಟಾಗಿ ನನ್ಗೆ ಪೂರ್ತಿ ಪ್ರಜ್ಞೆ ಬರ್ತು ಡೈವರ್ನ್ ತಗೊಂಡು ಆಂಬುಲೆನ್ಸ್ ಬರ್ತಾ ಆಂಬುಲೆನ್ಸ್ ತೊಗೊಂಡು ಡ್ರೈವರ್ನ್ ತಗೊಂಡು ನಾವು ಹಾಸ್ಪಿಟಲ್ಗೆ ಹೋಗಿ ಅವ್ರ ಒಬ್ಬ ಗುಡಿಸಬೇಕು ಆ ಕಾರಣದಿಂದ ಹಾಸ್ಪಿಟಲ್ಗೆ ಹೋಗಿ ಹಾಸ್ಪಿಟಲ್ದಾಗ ಹೋಗಿ ಅಡ್ಮಿಟ್ ಮಾಡಿದ್ರು ನನಗೂ ಅಡ್ಮಿಟ್ ಮಾಡ್ಕೊ ಹಂಗತ್ತ ಬೇಡ ಒಂದು ಪೇನ್ ಕಿಲ್ಲರ್ ಇಂಜೆಕ್ಷನ್ ಕುಡಿದ್ರೆ ನನಗೆ ಸಾಕಾಗ ನನಗೇನಾಗಿಲ್ಲ ಅವ್ರಿಗೆ ಹೇಳಿದ್ರು ನನಗೆ ಹೊಡ್ತಿತ್ತು ಆದ್ರೂ ಹಿಂದಿನ ಪ್ರೊಸೀಜರ್ಸ್ ಒಳ ಆಗಿ ಇಲ್ಲಿ ಮತ್ತ ಜಾಗಕ್ಕೆ ಬಂದ್ರಿ ಜಾಗದಾಗಂತೂ ಅಷ್ಟೋದ್ಕಂದ್ರೆ ಪೇಷೆಂಟ್ಗಳೆಲ್ಲ ಕೂಡಿ ಗಾಡಿ ತೊಗೊಂಡೆ ಗಾಡಿ ಫುಲ್ ಸ್ಟೇಷನ್ ಆಗಿರಿ ಪೇಷೆಂಟ್ಗಳು ದವಾಖಾನೆ ಆಗಿರೀ ದವಾಖಾನೆ ಆಗಿ ಹೋಗಿ ಒಂದು ಅರ್ಧ ತಾಸು ಕುಂಡ್ರಿ ನನಗೆ ಅಲ್ಲ ನಿಮ್ಮ ಟೈಪ್ ಅದು ಮಾತಾಡಿರಂಗೆ ಮಾತಾಡಿಸ್ಕೊಂಡು ಒಳಗೆ ಹೋಗಿ ಪೇಷೆಂಟ್ಗಳು ನೋಡಿದ್ರೆ ನೋವು ಪರಿಸ್ಥಿತಿ ಹೀಲಾಗಿತ್ತು ಒಬ್ಬರು ಚೆಂಡ ಹೋಗಿತ್ತು ಒಬ್ಬರದ ತೆಗಿ ಬಂದ ಇಲ್ಲಿ ರೀ ಒಬ್ಬೊಬ್ಬರಿಗೆ ಕಾಲು ಹೋಗಿತ್ತು ಒಬ್ಬರಿಗೆ ಕೈ ಹೋಗಿತ್ತು ಎಲ್ಲ ಒಬ್ಬ ನಡ ಇದಾಗಿತ್ತು ಹಿಂಗಾಗಿ ಅದ್ ನೋಡ್ಕೊಂಡು ನೋಡಾಕ್ ಆಗ್ಲಿಲ್ಲ ಕೆಟ್ಟ ದುಃಖ ಬರಗೈತಿ ಎಲ್ಲಾ ಒಂದಕ್ಕ ಈ ತರ ಬಂದಿದ್ವು ದುಃಖ ಬಂದ ತಡ್ಕೊಂಡ್ ದುಃಖ ಮಾಡಬೇಡಪ್ಪ ನಮ್ ಸರಿಯಾಗಿ ತಿಳಿಸ್ರ ಡಾಕ್ಟರ್ ಮಕ್ಕಳು ಟಿ ಎಸ್ ಎಲ್ಲ ಹೇಳಿ ಆ ಪ್ರಕಾರ ಒಬ್ಬೊಬ್ಬರು ಹೆಸರು ಕೇಳಿದಂಗ ಅವ್ರ ಹೆಸರು ಹೇಳ್ಕೊತ ಕೊನೆ ಮಾಡ್ಕೊತ ಬಂದ ಆಮೇಲೆ ಪೋಸ್ಟ್ ಮಾರ್ಟಮ್ ಮಾಡಿದ್ರು ಅಣ್ಣಂದ ಕುಡ್ಕೊಂಡ್ ಏನ್ ಹೆಸರು ಐತಿ ಚೀಟೈತ್ ಆನಂದ್ ಎಸ್ ಪಿ ಅದ್ರ ಅವ್ರು ನಮ್ಮ ಕರ್ನಾಟಕದ ಜಂಪಂಡಿ ಆಗೋದಕ್ಕ ಅವ್ರು ನಮಗೆ ಮೇನ್ ಬಂದ್ ಭೇಟಿ ಆದ್ರು ನನಗೆ ನೀ ಧೈರ್ಯ ಇಟ್ಕೊಪ್ಪ ನಾನು ಕರ್ನಾಟಕದವ ಅಂದ್ ಅವ್ರ ಅವ್ರ ನಮಗೆ ಬಹಳ ಹೆಲ್ಪ್ ಮಾಡಿದ್ರು ಅಲ್ಲಿ ಎಸ್ ಪಿ ಅವ್ ಖಾತೆದವ್ ಅಷ್ಟುರೆಲ್ಲ ನಮಗೆ ಹೆಲ್ಪ್ ಮಾಡಿ ಡಾಕ್ಟರ್ಗಳು ಒಳಗ ಹೆಲ್ಪ್ ಮಾಡಿ ಎಲ್ಲಾ ಕರೆಕ್ಟ್ ಸೇವೆ ಮಾಡಿ ನಮ್ಗೆ ಕಳ್ಸ ಅಷ್ಟು ನಮ್ಗೆ ಈ ನ್ಯೂಸ್ ತಿಳಿದ ತಕ್ಷಣ ಬೈಲ್ ಹೊಂಗಲ್ದ ಪ್ರಿಯ ರಾಜ್ ಹೊಂಟಿರಿ ಅವ್ರಿಗೆ ಇಲ್ಲಿಂದ ನಮ್ ಆಕ್ಸಿಡೆಂಟ್ ಆಗಿ ಶಿರೋ ಅಲ್ಲಿಂದ ಹೋಗಿ ಐವತ್ ಕಿಲೋಮೀಟರ್ ಮಗ ಹೋಗಿರವ್ ಅವ್ರಿಗೆ ಯಾರು ಫೋನ್ ಹಚ್ಚಿರೋ ಫೋನ್ ನಾನು ರಿಟರ್ನ್ ಬಂದ್ರಿ ಅವರ ಆ ಕುಲಕರ್ಣಿ ಅಂತ ಹೋಗೋದ್ರ ಬಿಜೆಪಿ ಕ್ಯಾಪಕರ್ ಏನಿದ್ರ ಅವಾಗ ಆ ಗ್ರೂಪ್ ನಾವ ಬಂದ್ ನಮ್ಮನ್ನ ನಾವು ಬಂದಿವಾ ಈ ಸರಿ ಅನ್ಸಬೇಡ ಇದ್ ಮಾಡ್ಬೇಡ ಹೇಳಿ ಅವಾಗ ನಮ್ ಮೆಡಿಶಿಯನ್ ಕೊಟ್ರಿ ಮತ್ತೆ ಸ್ಟೇ ಎಲ್ಲ ಕೊಟ್ರಿ അതിന് അത കൊടുക്കാൻ ഉണ്ടായി പാത്ത